ವಿಲೇಜ್ ಶೈಲಿಯ ಗ್ರೀನ್ ಚಿಲ್ಲಿ ಚಿಕನ್ನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. Welcome back to the cooking channel. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೊಂದು ಬಹಳ ಈಸಿ ಆಗಿರುವಂತ ವಿಲೇಜ್ ಶೈಲಿಯ ಗ್ರೀನ್ ಚಿಲ್ಲಿ ಚಿಕನ್ನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡಿಕೊಂಡು ಆಮೇಲೆ ಅದನ್ನ ಮಾಡುವಂಥ ವಿಧಾನಗಳನ್ನ ನೋಡ್ಕೋಣ ಬನ್ನಿ.
ಅರ್ಧ ಕೆ ಜಿಯಷ್ಟು ಚಿಕನ್ನ ಅರಿಶಿಣದಲ್ಲಿ ತೊಳೆದು ಇಟ್ಕೊಂಡಿರುವಂಥದ್ದು, ಒಂದು ದೊಡ್ಡ ಸೈಜ್ ನೀರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಏಳು ಹಸಿಮೆಣಸಿನ್ಕಾಯಿ, ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ ಪೌಡ್ರು, ಒಂದು ಟೀ ಸ್ಪೂನ್ ಅಷ್ಟು ಉಪ್ಪು, ಒಂದು ಇಂಚು ಚಕ್ಕೆ, ಒಂದು ಟೀ ಸ್ಪೂನ್ ಅಷ್ಟು ಕಡಲೆಬೇಳೆ, ಉದ್ದಿನ ಬೇಳೆ ಮತ್ತು ಸಾಸಿವೆ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತದ್ದು, ಜೀರಿಗೆ ಒಂದು ಟೀ ಸ್ಪೂನು, ನಾಲ್ಕು ಲವಂಗ, ಒಂದು ಟೀ ಸ್ಪೂನ್ ಅಷ್ಟು ಗಾರ್ಲಿಕ್ ಜಿಂಜರ್ ಪೇಸ್ಟ್, ಒಂದು ಟೀ ಸ್ಪೂನು ಕರಿಮೆಣಸು, ಇಪ್ಪತ್ತು ಎಂ ಎಲ್ ಅಷ್ಟು ಅಡಿಗೆ ಎಣ್ಣೆ, ಎರಡು ಕಡ್ಡಿ ಕರಿಬೇವು, ಒಂದು ಮೂರು ಟೀಯಿಂದ ನಾಲ್ಕು ಟೀ ಸ್ಪೂನ್ ಅಷ್ಟು ಕೊತ್ತಂಬರಿನ ತಗೊಂಡಿರುವಂತದ್ದು. ಇಷ್ಟನ್ನೆಲ್ಲ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಗ್ರೀನ್ ಚಿಕನ್ ನ ಹೇಗ್ ಮಾಡ್ಕೊಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ.
ಒಂದು ಪೌಡರ್ನ ರೆಡಿ ಮಾಡ್ಕೋಣ. ಆ ಪೌಡರ್ ರೆಡಿ ಮಾಡ್ಕೊಳೋದಕ್ಕೋಸ್ಕರ ಕರಿಮೆಣಸು, ಲವಂಗ, ಜೀರಿಗೆ ಮತ್ತು ಚಕ್ಕೆನ ಹಾಕೊಂತ ಇರುವಂತದ್ದು. ಇಷ್ಟೆಲ್ಲ ಪದಾರ್ಥಗಳನ್ನ ಹಾಕೊಂಡಾದ್ಮೇಲೆ ಈಗ ಇದನ್ನ ಫೈನ್ ಪೌಡರ್ ಮಾಡ್ಕೋಣ. ಪೂರ್ತಿಯಾಗಿ ಫೈನ್ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನ ಈಗ ಒಂದು ಸೈಡ್ ನಲ್ಲಿ ಇಟ್ಕೋಣ. ಈಗ ಸ್ಟವ್ ಹಚ್ಕೊಂಡಿದ್ದಾಯ್ತು. ಸ್ಟವ್ ಮೇಲೆ ಒಂದು ಮಣ್ಣಿನ ಕಡ ಇಟ್ಕೊಂಡಿದ್ದೀನಿ. ಕಡ ಈಗ ಬಿಸಿ ಆಗಿದ ತಕ್ಷಣನೇ ಅದಕ್ಕೀಗ ಎಣ್ಣೆನ ಸೇರಿಸ್ಕೊಂತ ಇರುವಂತದ್ದು. ಎಣ್ಣೆ ಕೂಡ ಈಗ ಬಿಸಿ ಆಗ್ಲಿ. ಫ್ಲೇಮ್ ಸ್ವಲ್ಪ ಮೀಡಿಯಂ ನಲ್ಲಿ ಇಟ್ಕೊಳ್ಳಿ. ಈಗ ಇದಕ್ಕೆ ಸಾಸಿವೆ ಮತ್ತು ಇಟ್ಕೊಂಡಿದಂತ ಒಗ್ಗರಣೆ ಪದಾರ್ಥಗಳನ್ನ ಹಾಕೊಂತ ಇದೀನಿ. ಒಂಚೂರು ಅದೀಗ ಚಟ್ಪಟ ಅನ್ಲಿ. ಕಟ್ ಮಾಡಿ ಇಟ್ಕೊಂಡಿದಂತ ಈರುಳ್ಳಿನ ಕೂಡ ಈಗ ಸೇರ್ಸ್ಕೊಂಬೋಣ. ಸೇರ್ಸ್ಕೊಂಡಾದ್ಮೇಲೆ ಈರುಳ್ಳಿ ಪೂರ್ತಿಯಾಗಿ ಪಿಂಕಿಶ್ ಆಗ್ಲಿ. ಫ್ಲೇಮು ಮೀಡಿಯಂ ನಲ್ಲೇ ಇರ್ಲಿ, ಬಹಳ ಅಂದ್ರೆ ಬಹಳ ಬಿಸಿ ಮಾಡಬಾರ್ದು. ಮಣ್ಣಿಂದ ಪಾತ್ರೆ ಬಹಳ ಅಂದ್ರೆ ಬಹಳ ಬೇಗ ಬಿಸಿ ಆಗ್ತದೆ. ಬಣ್ಣ ಬದಲಾಗಿದ್ದಾಯ್ತು ಈರುಳ್ಳಿದು. ಈಗ ಹಸಿಮೆಣಸಿನ್ಕಾಯಿ ಕೂಡ ಸೇರ್ಸ್ಕೊಂಬೋಣ. ಹಸಿಮೆಣಸಿನ್ಕಾಯಿ ಕೂಡ ಒಂದ್ ಎರಡು ನಿಮಿಷ ಫ್ರೈ ಆಗ್ಲಿ. ಇಟ್ಕೊಂಡಿದಂತ ಕರ್ಬೇವನ್ ಕೂಡ ಈಗ ಸೇರ್ಸ್ಕೊಂತ ಇರೋದು. ಕರ್ಬೇವು ಕೂಡ ಒಂಚೂರು ಫ್ರೈ ಮಾಡ್ಕೊಂಬೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರ್ಸ್ಕೊಂಬೋಣ. ಹಸೆ ಸ್ಮೆಲ್ ಹೋಗೋವರೆಗೂ ಅದನ್ನು ಕೂಡ ಫ್ರೈ ಮಾಡ್ಕೋಣ. ತೊಳೆದಿಟ್ಕೊಂಡಿದ್ದಂಥ ಚಿಕನ್ನ ಸೇರ್ಸ್ಕೊಂಬೋಣ. ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಣ. ಅದಕ್ಕೆ ಅರಶಿನ ಸೇರ್ಸ್ಕೊಂತ ಇರೋದು. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಮಾತ್ರನೇ ಉಪ್ಪು ಹಾಕೊಳ್ಳಿ, ಯಾಕೆ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೇ ಉಪ್ಪಿರ್ತದೆ. ಚಿಕನ್ನ ಈ ರೀತಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಒಂದು ಎರಡು ನಿಮಿಷ ಅದೇ ರೀತಿ ಇರಲಿ, ಸ್ವಲ್ಪ ಅದು ಕಲರ್ ಚೇಂಜ್ ಆಗಲಿ. ಚಿಕನ್ದು ಈಗ ಬಣ್ಣ ಬದಲಾಗಿದ್ದಾಯ್ತು. ಈಗ ಇದೇ ಹಂತದಲ್ಲೇ ಒಂದು ಕಾಲು ಲೀಟರ್ ನೀರಷ್ಟು ಸೇರ್ಸ್ಕೊಂತಾ ಇದ್ದೀನಿ. ಸೇರ್ಸ್ಕೊಂಡಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇದೇ ರೀತಿ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಂಬೋಣ. ಒಂದು ಹತ್ತು ನಿಮಿಷ ಆಗಿದ್ದಾಯ್ತು. ಈಗ ಲಿಡ್ನ ಓಪನ್ ಮಾಡ್ಕೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೌಡರ್ನ ಈಗ ಇದಕ್ಕೆ ಸೇರ್ಸ್ಕೊಂತಾ ಇರುವಂತದ್ದು. ಸುಮಾರು ಒಂದು ಟೀ ಸ್ಪೂನ್ ಅಷ್ಟು ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಕಲ್ಸ್ಕೊಂಬೋಣ. ಉಪ್ಪನ್ನ ಚೆಕ್ ಮಾಡ್ಕೊಂಬೋಣ ಹೇಗಿತ್ತು ಹಂಗೆ. ಉಪ್ಪೆಲ್ಲ ತುಂಬಾ ಕರೆಕ್ಟ್ ಆಗಿದೆ. ಮತ್ತೊಂದು ಟೀ ಸ್ಪೂನ್ ಅಷ್ಟು ಗ್ರೈಂಡ್ ಮಾಡಿ ಇಟ್ಕೊಂಡಿದಂತ ಪೌಡರ್ನ ಸೇರ್ಸ್ಕೊಂತ ಇರೋದು. ಫ್ಲೇಮ್ ನ ಸ್ವಲ್ಪ ಹೈ ಮಾಡ್ಕೋಣ. ಎಲ್ಲಾ ಪುಡಿ ಹಾಕೊಂಡ್ ಆದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಿದೀವಿ. ಈಗ ಇದ್ರಲ್ಲಿರುವಂತ ನೀರಿನ ಅಂಶ ಎಲ್ಲ ಪೂರ್ತಿಯಾಗಿ ಹೋಗ್ಬಿಡ್ಬೇಕು.
ನೀರೆಲ್ಲ ಪೂರ್ತಿಯಾಗಿ ಕಮ್ಮಿ ಆಗ್ತಾ ಇದೆ. ಇಟ್ಕೊಂಡಿದ್ದಂಥ ಕೊತ್ತಂಬರಿನ ಕೂಡ ಈಗ ಇದಕ್ಕೆ ಸೇರಿಸ್ಕೊಂತಾ ಇರೋದು. ಕೊತ್ತಂಬರಿ ಏನು ಕಟ್ ಮಾಡೋದು ಬೇಡ, ಹಂಗೆ ಹಾಕೊಳ್ಳಿ. ಕೊತ್ತಂಬರಿನ ಹಾಕೊಂಡಾದ್ಮೇಲೆ ಒಂದ್ಸರಿ ತಿರ್ಸ್ಕೊಂಬೋಣ. ಐದು ನಿಮಿಷ ಇದೇ ರೀತಿ ಇಟ್ಕೋಣ. ನೀರ್ದು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಎಷ್ಟು ಪ್ರಮಾಣದಲ್ಲಿ ನಿಮಗೆ ಗ್ರೇವಿ ತರ ಬೇಕು ಅನ್ನೋದನ್ನ. ನನಗೆ ಇವಾಗ ಇಷ್ಟು ಪ್ರಮಾಣದ ನೀರು ಸಾಕಾಗಿದೆ. ಅದಕ್ಕೋಸ್ಕರನೇ ನಾನು ಇವಾಗ ಸ್ಟವ್ನ ಟರ್ನ್ ಆಫ್ ಮಾಡ್ಕೊತಾ ಇದ್ದೀನಿ. ಟರ್ನ್ ಆಫ್ ಮಾಡ್ಕೊಂಡು ಆದ್ಮೇಲೆ ಇದೇ ರೀತಿ ಇದ್ರ ಮೇಲೆ ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಹೀಗೆ ಇರಲಿ. ಆವಾಗೆ ಮಸಾಲೆ ಎಲ್ಲ ಪೂರ್ತಿಯಾಗಿ ಚೆನ್ನಾಗಿ ಇಟ್ಕೊಂತೀರ. ನೋಡಿದ್ರಲ್ಲ ಇವತ್ತು ಈ ವಿಡಿಯೋದಲ್ಲಿ ಎಷ್ಟು ಸುಲಭವಾಗಿ ವಿಲೇಜ್ ಶೈಲಿಯ ಚಿಲ್ಲಿ ಚಿಕನ್ನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಕೊಂಡು ನೋಡಿ, ಮತ್ತೆ ಹೇಗಿತ್ತು ಏನೋ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದು ಮರ್ತೋಗ್ಬೇಡಿ. ಇದನ್ನ ಅನ್ನ ಜೊತೆಲಾಗಿರ್ಬೋದು, ಚಪಾತಿ ಜೊತೆಲಾಗಿರ್ಬೋದು, ರಾಗಿ ಮುದ್ದೆ ಜೊತೆಲಂತೂ ಬಹಳ ಚೆನ್ನಾಗಿರ್ತದೆ. ಅನ್ನ ಮತ್ತು ರಸಮು ಕೂಡ ನಂಚ್ಕೊಳೋದಕ್ಕೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಕೊಂಡು ಹೇಗಿತ್ತು ಏನೋ ಅನ್ನೋದನ್ನ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಿ. ಬಹಳ ಅಂದ್ರೆ ಬಹಳ ಸುಲಭವಾಗಿ ಮಾಡ್ಕೊಬೋದು ಇದು.
ನೀವು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರ್ತೋಗಬೇಡಿ ಅಂತ ಹೇಳ್ತಾ, ಎಂದಿನಂತೆ ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.